ಹಾಯ್ ಫ್ರೆಂಡ್ಸ್, ನಾವಿವತ್ತು ಝೂಡಿಯೋಗೆ ಬಂದಿದ್ದೀವಿ. ಅಪ್ಪಂದು ಆಫೀಸ್ ಹತ್ರ ಇದೆ. ಅಪ್ಪ ಇನ್ನೂ ಬಂದಿಲ್ಲ. ಅಪ್ಪ ಇವಾಗ ಅಮ್ಮ ಡ್ರೆಸ್ ತಗೊಂಡ್ರು ಒಂದು. ಅಮ್ಮ ಬ್ಲ್ಯಾಕ್ ಕಲರು. ಊರಿಗೆ ಹೋಗ್ತಿದೀವಂತ
ನನ್ನ ಫೇವ್ರೆಟ್ ನನ್ನ ಫೇವ್ರೆಟ್.
ಊರಿಗೆ ಹೋಗ್ತಿದೀವಂತ ಡ್ರೆಸ್ ತಗೊಂಡ್ರು ಅಮ್ಮ. ಯಾಕೆ ಆಟೋಮೆಟಿಕ್ ಆಫ್ ಆಗ್ತಿದೆ ಅಂತ ತಗೊಂಡ್ರು. ತರ್ಸಮ್ಮ, ಸಖತ್ತಾಗಿದೆ ಇದನ್ನು. ಇನ್ನೊಂದು ಬ್ಲ್ಯಾಕಿ ತಗೊಂತೀನಂತ ಅದನ್ನ ಇಲ್ಲೇ ಇಟ್ಬಿಟ್ಟು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ, ಇಲ್ಲೇ ಇಡ್ತಾರೆ. ಇದು ಸಖತ್ತಾಗಿದೆ ಅಮ್ಮ. ಅದಕ್ಕೆ ಪ್ಯಾಂಟು ವೈಟ್ ಥರ ತಗೋ. ವೈಟ್ ಪ್ಯಾಂಟ್ ಇದೆಯಾ? ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್? ಅಮ್ಮ ಇದು ನೋಡು, ಚೆನ್ನಾಗಿಲ್ವಾ? ಹ್ಮ್ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಈ ಝೂಡಿಯೋ. ಇಲ್ಲಿ ಸಖತ್ ಅಮ್ಮ. ಕ್ಯಾಂಗ್ರೂ ಟೈಪ್ ಅಲ್ಲಿದೆ ಮಾತ್ರ, ನನ್ನ ಸೈಜ್ ಇದಲ್ಲ ಅಕ್ಕ. ಅಲ್ಲಿ ಈಗ ಇಲ್ಲಿ ನನಗೆ ಕ್ಯಾಂಗ್ರೂ ಟೈಪ್ ತುಂಬ ಇಷ್ಟ ಫ್ರೆಂಡ್ಸ್, ಆದರೆ ನನ್ನ ಸೈಜ್ ಸಿಗ್ತಾನೇ ಇಲ್ಲ ಎಲ್ಲೋದ್ರು. ಚೆನ್ನಾಗಿದೆಯಾ? ಎಸ್ಸು ಮಾತ್ರ ಅದು.
ಬೇಡ ಬೇಡ, ಸಾಕು ನಿಲ್ಸಲ್ಲ. ಮತ್ತೆ ಇವನು ಹೇಳುದಿಲ್ಲ ಬಂದು ಅವಳ ಕರೆದ್ಲು ಬೇಗ ಬಂದು.
ಅಪ್ಪ
ಆಮೇಲೆ ಎಷ್ಟೊತ್ತಾಗುತ್ತೆ?
ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕ ಮಾತಾಡ್ತಾಳಂತೆ.
ಅಮ್ಮ ಎಲ್ಲಿಗೋ ಹೋಗ್ತಿದ್ದಾರೆ, ಎಲ್ಲಿಗಂತ ಗೊತ್ತಿಲ್ಲ. ಒಟ್ನಲ್ಲಿ ಎರಡು ಮೂರು ಡ್ರೆಸ್ ತಗೊಂಡಿದ್ದಾರೆ ಅಷ್ಟೇ. ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವತ್ತಂತೂ ನಂಗೂ ಒಂದು ಡ್ರೆಸ್ ತಗೊಳ್ಬೇಕು. ನಾವಿವಾಗ ನಮ್ಮ ಫ್ಲೋರ್ ಮತ್ತು ನಮ್ಮ ಸೆಲೆಕ್ಷನ್ ನೋಡಿ ಇಲ್ಲಿಂದೆಲ್ಲ ಹೋಗ್ತಿದ್ದಾನೆ. ಅದು ಗೊತ್ತಾಗಿಲ್ಲ. ಸಾರಿ ಮನೆ ನೋಡಿ.
ಅಕ್ಕ ಮಾಡು. ಅಮ್ಮ ಎಲ್ಲ ಹೋಗ್ಬಿಟ್ರೆ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಹುಡುಕ್ತಿದ್ದಾನೆ ನೋಡಿ. ಅಮ್ಮ ಇದು, ಅಮ್ಮ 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 ಇದಿಲ್ಲ ಅಂದ್ರೆ, ಅಪ್ಪ ಇದಿಲ್ಲ ಅಂದ್ರೆ ಇದು ನೋಡು ಯಾವುದು ನೋಡಿ ಫ್ರೆಂಡ್ಸ್. ಇವಾಗ ನಂದು
ನಮ್ಮಪ್ಪ ಇವಾಗಲೇ ಬಂದಿದ್ದಾರೆ. ನಾನೇನು ಅನ್ಕೊಂಡೆ ಅಂದರೆ ಅಮ್ಮ ಇವಾಗಲೇ ಬಾ ಅಂತ ಕರಿಯ ಹೇಳ್ತಿದ್ದಾರೆ ಅಂತ ಹೇಳ್ದೆ ನಾನು ಫೋನಲ್ಲಿ. ಅಮ್ಮ ಹೇಳಿದ್ ನಿಜವಾಗ್ಲೂ ಸ್ವಲ್ಪ ಹೊತ್ತಾದ್ಮೇಲೆ ಬಾ ಅಂತ. ನಾನೇನೋ ಅಂದ್ಕೊಂಡು ನಾನೇ ಏನೋ ಮಾಡಿಬಿಟ್ಟೆ. ಅಪ್ಪ ಆಫೀಸಲ್ಲಿ ಸದ್ಯಕ್ಕೆ ನಾವು ಟ್ರಯಲ್ ಎಲ್ಲ ಮಾಡ್ಕೊಂಡ್ವಿ. ನಾನಂತೂ ಸೆಲೆಕ್ಟ್ ಮಾಡಿದ್ದು ಸಖತ್ತಾಗಿತ್ತು. ನನ್ನ ಸೈಜ್ ಇದು ಅದೇ, ನನ್ನ ಸೈಜು ಅದೇ. ಅಮ್ಮ ಅಮ್ಮ ಅದು ಒಂದೆರಡು ತೊಗೊಂಡ್ರು. ನನ್ನ ತಮ್ಮ ಇದೇ ಬೇಕು ಇದೇ ಟೌನ್. ಇವಾಗ ಅಮ್ಮ ಎಲ್ಲಿಗೋ ಹೋಗ್ತವ್ರೆ. ಏನಮ್ಮ? ಅಮ್ಮ ಅಪ್ಪನಿಗೂ ಒಂದು ಲೈಕ್ ಪ್ಯಾಂಟ್ ತೊಗೊಂಡ್ರು. ಅಪ್ಪನಿಗೆ ಆಗ್ತಾ ಇಲ್ವಾ ಅಂತ ನಾವಿವಾಗ ನೋಡಬೇಕು. ಇದು ನನ್ನ ಸೈಜೆ, ಅದಕ್ಕಪ್ಪ ಹ್ಞೂ ತಗೊಂತಂದ್ರು ತಗೊಂಡ್ಬಿಟ್ಟೆ. ಇವಾಗ ಅಮ್ಮ ಎಲ್ಲಿ ಅಂತ ಹುಡುಕ್ತಾ ಇದ್ದೀವಿ.
ಅಮ್ಮ ನೋಡ್ಲಾ?
ಟ್ವೆಲ್ ಎರಡು ಹಾಕ್ ಬಾಬಾ.
ಇವಾಗ ಸೆಲೆಕ್ಷನ್ ಎಲ್ಲ ನಮ್ಮದೆಲ್ಲ ಆಯಿತು. ಇನ್ನು ನಮ್ಮ ಪೆಟ್ಟಿಗೊಂದು ಖುಷಿಗೊಂದು ಡ್ರೆಸ್ ತೆಗಿತೀವಿ ನಾವು ಇವಾಗ. ನೋಡಿ ಯಾವ ಥರ ಡ್ರೆಸ್ ತಗೊಂತೀವಿ ಅಂತ.